ಅಕ್ಕ ಮಹಾದೇವಿಯ ಪರಿಚಯ. ಹನ್ನೆರಡನೇ ಶತಮಾನದ ಸುಪ್ರಸಿದ್ಧ ಶಿವಶರಣೆ. ವಚನಕಾರ್ತಿಯರಲ್ಲಿ ಅಕ್ಕ ಮಹಾದೇವಿ ಅಗ್ರಗಣ್ಯ. ವೀರ ವಿರಾಗಿಣಿಯಾದ ಅಕ್ಕ ಮಹಾದೇವಿ ಬಸವಣ್ಣ, ಅಲ್ಲಮಪ್ರಭು ಮೊದಲಾದ ಶಿವಶರಣರ ಸಮಕಾಲೀನೆ. ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯ ಸಮೀಪ ಉಡುತಡಿ ಅಕ್ಕ ಮಹಾದೇವಿಯ ಜನ್ಮಸ್ಥಳ. ಅಕ್ಕ ಮಹಾದೇವಿಯ ಭಕ್ತಿಭಾವ ಶರಣಸತಿ ಲಿಂಗಪತಿ ಸ್ವರೂಪದ್ದು. ಚೆನ್ನ ಚೆನ್ನಮಲ್ಲಿಕಾರ್ಜುನನನ್ನೇ ತನ್ನ ಪತಿಯೆಂದು ಭಾವಿಸಿ ಪೂಜಿಸಿದ ಪರಮಭಕ್ತೆ. ಅಕ್ಕನ ವಚನಗಳು ಆಳವಾದ ಅನುಭವ, ಭಕ್ತಿಭಾವ, ತತ್ವದರ್ಶನಗಳನ್ನೊಳಗೊಂಡು ಉತ್ತಮ ಕಾವ್ಯ ಸೌಂದರ್ಯದಿಂದ ಕೂಡಿವೆ. ಚೆನ್ನಮಲ್ಲಿಕಾರ್ಜುನ ಎಂಬುದು ಅಕ್ಕ ಮಹಾದೇವಿಯ ವಚನಗಳ ಅಂಕಿತ. ಕನ್ನಡ ಸಾಹಿತ್ಯದ ಪ್ರಪ್ರಥಮ ಕವಯಿತ್ರಿ. ಅವಳ ಸುಮಾರು ನಾನ್ನೂರ ಮೂವತ್ತ್ನಾಲ್ಕು ವಚನಗಳು ಲಭ್ಯವಾಗಿವೆ. ಅರವತ್ತೇಳು ತ್ರಿಪದಿಗಳನ್ನು ಒಳಗೊಂಡ ಯೋಗಾಂಗ ತ್ರಿಪದಿ ಎಂಬ ತಾತ್ವಿಕ ಗ್ರಂಥವನ್ನು ಬರೆದಿದ್ದಾಳೆ. ಅಕ್ಕನ ವಚನಗಳಲ್ಲಿ ವೈರಾಗ್ಯ ಕಂಡುಬಂದಿದೆ. ಕರ್ನಾಟಕ ಮೀರಾಬಾಯಿ ಎಂದು ಕರೆಯಲಾಗಿದೆ. ರಮ್ಯತೆ ಅವಳ ವಚನಗಳಲ್ಲಿ ಎದ್ದು ಕಾಣುವ ಅಂಶ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.